ನವಣಕ್ಕಿ ಮೊಸರು ಬುತ್ತಿ. ಒಂದು ಕಪ್ ನವಣಕ್ಕಿ.
ನೋಡಿದ್ದೀರಾ?
ಮೊದಲಿಗೆ ಹಸಿ ಕೊಬ್ಬರಿ ಹಾಕ್ಕೊಳ್ತೀನಿ.
ಹ್ಞೂ
ಈ ಥರ ಪೀಸ್ ಮಾಡ್ಕೊಂಡಿದ್ದೀನಿ, ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ.
ಹ್ಞೂ
ಆಯಿತು, ಇವಾಗ ಮಸಾಲೆ ರೆಡಿ ಆಯಿತು.
ಇದು ಬಿಸಿ ಬಿಸಿ ಇದ್ದಂಗೆ ಬುತ್ತಿ ಕಟ್ಟಂಗಿಲ್ಲಲ್ಲ?
ಇಲ್ಲ, ಆರ್ಬೇಕು. ಎಣ್ಣೆ ಹಾಕ್ತಾ ಇದ್ದಾನೆ, ಸಾಸಿವೆ ಹಾಕ್ಕೊಳ್ತಾ ಇದ್ದಾನೆ, ಜೀರಿಗೆ ಹಾಕ್ಕೊಳ್ತಾ ಇದ್ದಾನೆ. ಈಗ ಎರಡು ಸಣ್ಣಗೆ ಹೆಚ್ಚಿರೋ ಈರುಳ್ಳಿ, ಉಳ್ಳಾಗಡ್ಡಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೆ ಹುರ್ಕೋಬೇಕು. ಅಗಳೆಲ್ಲ ಹೊಡಿಬೇಕು, ಭಾಳ ಬೇಡ, ಇಷ್ಟ ಸಾಕು. ಕೆನೆ ಹಾಕ್ಕೊಳ್ತಾ ಇದ್ದಾನೆ, ಹಾಲಿನ ಕೆನೆನ. ಇವಾಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದಾನೆ. ಇವಾಗ ಚೆನ್ನಾಗಿ ನಾದಬೇಕು. ಬಿ ಪಿ ಶುಗರ್ನಾರ ಅನ್ನ ಊಟ ಮಾಡಬಾರ್ದಲ್ಲ, ಅವರೆಲ್ಲ ಈ ಥರ ಮಾಡ್ಕೊಂಡು ಊಟ ಮಾಡಿದರೆ ಭಾಳ ಚೆನ್ನಾಗಿರುತ್ತೆ.
ನಮಸ್ಕಾರ ವೀಕ್ಷಕರೇ, ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಅಮ್ಮನ ಕೈ ರುಚಿಯಲ್ಲಿ ಇವತ್ತು ನಮಗೆ ಏನು ಸವಿಯೋದಕ್ಕೆ ಸಿಗುತ್ತೆ?
ಇವತ್ತು ನವಣಕ್ಕಿ ಮೊಸರು ಬುತ್ತಿ.
ಹ್ಞೂ ನವಣಕ್ಕಿ ಮೊಸರು ಬುತ್ತಿ. ಈ ಹಿಂದೆ ನಾವೀಗಾಗಲೇ ಮೊಸರು ಬುತ್ತಿ ಹಾಗೇನೆ ಹುಳಿ ಬುತ್ತಿಯನ್ನು ನೋಡಿದ್ದೀವಿ.
ಹೌದು,
ಆದರೆ ನವಣಕ್ಕಿ ಅಂತಂದರೆ ನವಣಕ್ಕಿ ಮೊದಲನೇದಾಗಿ ಇದು ಸಿರಿಧಾನ್ಯ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಸಿರಿಧಾನ್ಯ. ಹೌದು, ನಾವು ಮಕ್ಕಳಿದ್ದಾಗಿದ್ದನು ಇದನ್ನು ಊಟ ಮಾಡ್ಕೊಂಬಂದೀವಿ.
ಓ ಹಾಗಿದ್ರೆ ತಡ ಮಾಡೋದು ಬೇಡ ವೀಕ್ಷಕರೇ, ಬನ್ನಿ ಈ ಒಂದು ಸಂಚಿಕೆಯಲ್ಲಿ ನವಣಕ್ಕಿಯಿಂದ ಬುತ್ತಿಯನ್ನು ಯಾವ ರೀತಿ ಮಾಡ್ತಾರೆ ಅಂತ ನೋಡೋಣ.
ಹ್ಞೂ, ನಾನಿವಾಗ ನವಣಕ್ಕಿ ಬುತ್ತಿ ಮಾಡ್ತಾಯಿದ್ದೀನಿ. ಅದಕ್ಕೆ ನವಣಕ್ಕಿನ ತೊಳ್ಕೊತಾ ಇದ್ದೀನಿ.
ಹ್ಞೂ ಎಷ್ಟು? ಒಂದು ಕಪ್ ತಗೊಂಡಿದ್ದೀರಾ?
ಒಂದು ಕಪ್ಪು ನವಣಕ್ಕಿ,
ಒಂದು ದೊಡ್ಡ ಕಪ್ಪಿಂದ.
ದೊಡ್ಡ ಕಪ್ಪಿಲ್ಲ ಸಿಗುತ್ತೆ ಇದು ಅಂಗಡಿಯಲ್ಲಿ, ಕ್ಲೀನ್ಡೇ ಸಿಗುತ್ತೆ.
ಹೌದು. ಹ್ಞೂ ಸೊ ಇದನ್ನು ಮೊದಲು ಅನ್ನ ಮಾಡ್ಕೋಬೇಕು, ಅದಕ್ಕೆ ಮೊದಲು ತೊಳ್ಕೊಳ್ತಾ ಇದ್ದೀರಿ.
ಇದನ್ನು ಹೌದು, ಅನ್ನ ಮಾಡ್ಕೋಬೇಕು, ತೊಳ್ಕೊಬೇಕು ನೀಟಾಗಿ.
ಹಿಂದೆಲ್ಲ ನಮ್ಮ ಪೂರ್ವಜರು ಅಕ್ಕಿ ಊಟ ಮಾಡ್ತಾನೆ ಇರಲಿಲ್ವಂತಲ್ಲಮ್ಮ?
ಹಾಂ, ಹೌದು ಹೌದು, ಅವಾಗ ಅಕ್ಕಿ ಕಡಿಮೆ, ನವಣಿನೇ ಜಾಸ್ತಿ.
ಹಾಂ ಹ್ಞೂ ಸಜ್ಜಿ, ನವಣೆ, ರಾಗಿ ಇವುಗಳನ್ನೇ ಜಾಸ್ತಿ ಬಳಸ್ತಿದ್ರಂತೆ.
ಹೌದು ಹೌದು,
ಸ್ವಲ್ಪ ಎರಡು ಸರಿ ಚೆನ್ನಾಗಿ ತೊಳ್ಕೊಂಡ್ರು.
ಚೆನ್ನಾಗಿ ತೊಳಿಬೇಕು.
ಹ್ಞೂ
ಎಲ್ಲರ ಒಂದು ತೌಡಿದ್ದ ಕಾಳು ಅವು ತೇಲ್ಕೊಂಡು ಬರ್ತಾವಲ್ಲ, ಅದಕ್ಕೆ ಸ್ವಲ್ಪ ತೌಡು ಅಂಟಿರುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಹಾಂ, ಅದು ಹೋಗಲಿ, ಅದು ಹೋದರೂ ಏನೂ ಪರವಾಗಿಲ್ಲ, ಅಷ್ಟಕ್ಕಿ.
ಹ್ಞೂ ಹ್ಞೂ ಗಟ್ಟಿ ಕಾಳುಗಳು ಉಳಿದ್ರೆ ಸಾಕು.
ಹೌದು ಹೌದು, ಹಾಂ, ಹೊರಟೋಗ್ಲಿ ಅಂತ.
ಹ್ಞೂ ತೌಡೆಲ್ಲ ಹೊರಟು ಹೋಗಲಿ.
ಮತ್ತದು ಉಳಿದ್ರೆ ಅನ್ನ ಕಿಚಿ ಕಿಚಿ ಆಗುತ್ತೆ.
ಹ್ಞೂ ಹಾಂ, ಅದರಲ್ಲೇನು ಸತ್ವನೂ ಇರಲ್ಲ.
ಹಾಂ, ಇರಲ್ಲ.
ಹ್ಞೂ
ಈ ಒಂದು ಲೋಟದಿದ್ದ ಒಂದು ಕಪ್ ಅಕ್ಕಿ ತೊಗೊಂಡಿದ್ನಲ್ಲ, ಅದು ಎರಡು ಕಪ್ ನೀರು ಹಾಕ್ತೀನಿ.
ಹೌದು, ಎರಡು ಕಪ್ಪು. ಇದಕ್ಕೆ ಹೇಗೆ ಮೆತ್ತಗಾಗ್ಬೇಕಾ ಇದು?
ಸ್ವಲ್ಪ ಮೀಡಿಯಮ್ ಇರಬೇಕು, ತೀರಾ ಅತಿ ಮೆತ್ತಗಾದ್ರೂ ಚೆನ್ನಾಗಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಕ್ತಾಯಿದ್ದೀನಿ. ಅದು ಒಂದು ಅಕ್ಕಿ ಹಳೇದಿರುತ್ತೆ, ಹಳೇದಿದ್ದರೆ ಭಾಳ ನೀರು ಹಿಡಿಯುತ್ತೆ, ಮತ್ತು ಹೊಸದಿದ್ದರೆ ಕಡಿಮೆ ನೀರು ಹಿಡಿಯುತ್ತೆ.
ಹ್ಞೂ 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 ಸಾಮಾನ್ಯವಾಗಿ ನಾವೇನು ಅನ್ನ ಮಾಡ್ಕೊಳ್ತೀವೋ ಅದೇ ಥರ.
ಅನ್ನ ಮಾಡ್ತೀವಲ್ಲ ಅದೇ ಥರನೇ. ಒಂದು ಸ್ಪೂನು ಉಪ್ಪು ಹಾಕ್ಕೊಳ್ತೀನಿ, ಇಷ್ಟೇ ಟೇಸ್ಟಿಗೆ.
ಹಾಂ, ಓಕೆ,
ಬಾಯಿ ಮುಚ್ಚಿಬಿಡ್ತೀನಿ ಇದು ಆಗೋ ತನಕ.
ಆಯಿತು.
ಅಷ್ಟರಲ್ಲಿ ಮಸಾಲೆ ರೆಡಿ ಮಾಡ್ಕೊಂಬರ. ಬುತ್ತಿಗೆ ಮಸಾಲೆ ರುಬ್ಕೊಳ್ತಾ ಇದ್ದಾನೆ.
ಹ್ಞೂ
ಮೊದಲಿಗೆ ಹಸಿ ಕೊಬ್ಬರಿ ಹಾಕ್ಕೊಳ್ತೀನಿ.
ಎಷ್ಟಿದೆಯಮ್ಮ?
ಇದು ಒಂದು ಅರ್ಧ ಬಟ್ಲು ಹಸಿ ಕೊಬ್ಬರಿ ತುರಿದಿರೋ ಅಂಥದ್ದು, ನಾಲ್ಕು ಇಂಚು ಹಸಿ ಶುಂಠಿ.
ಅರ್ಧ ಬಟ್ಲು ತುರಿದಿರೋವಂಥ ಹಸಿ ಕೊಬ್ಬರಿ, ಶುಂಠಿ.
ಹ್ಞೂ ಈ ಥರ ಹಾಂ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡು ಈ ಥರ ಪೀಸ್ ಮಾಡ್ಕೊಂಡಿದ್ದೀನಿ.
ಹ್ಞೂ ಸಿಪ್ಪೆಲ್ಲ ತಕ್ಕೊಂಡಿದ್ದೀರ? ಹ್ಞೂ ಹ್ಞೂ
ದೊಡ್ಡದು ಎರಡು ಬೆಳ್ಳುಳ್ಳಿ.
ಹ್ಞೂ ಹ್ಞೂ ಸಿಪ್ಪೆ ಸಮೇತನೇ ಹಾಕ್ತಿದ್ರಲ್ಲ?
ಹೌದು, ಸಿಪ್ಪೆ ಸಮೇತ ಇದ್ದರೆ ಕಂಪು ಇರುತ್ತೆ, ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ
ಒಂದೆರಡು ಸ್ಪೂನು ಉಪ್ಪು,
ಹ್ಞೂ ಓಕೆ,
ಒಂದು ನಾಲ್ಕು ಏಲಕ್ಕಿ ಪುಡಿ ಮಾಡ್ಕೊಂಡಿರೋದು,
ಪುಡಿ ಮಾಡ್ಕೊಂಡಿದ್ದೀರ. ಹ್ಞೂ ಏಲಕ್ಕಿ ಪುಡಿ ಆದರೆ ಒಂದು ಅರ್ಧ ಚಮಚ.
ಅರ್ಧ ಚಮಚ. ನೀರು ಮುಟ್ಟಿಸ್ಬಾರ್ದು ಇದಕ್ಕೆ.
ಓಕೆ.
ನೀರು ಮುಟ್ಟಿಸ್ದಂಗಿದ್ರೆ ಒಂದಿನ ತಡೆಯುತ್ತೆ ಅದು.
ಹ್ಞೂ
ಈಗ ನಾನು ರುಬ್ಕೊಳ್ತೀನಿ. ಆಯಿತು, ಇವಾಗ ಮಸಾಲೆ ರೆಡಿ ಆಯಿತು.
ಹ್ಞೂ ಹ್ಞೂ
ಇಷ್ಟು ಸಣ್ಣಾಗಿರ್ಬೇಕು.
ಓಕೆ.
ಹ್ಞೂ ಅಕ್ಕಿ ಹಳೆ ಹಳೆ ಥರ ಆಗಿದ್ದರೆ ಜಾಸ್ತಿ ನೀರು ಹಿಡಿಯುತ್ತೆ. ಈಗ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ, ಇಲ್ಲಿ ಕಡೆ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಕಪ್ಪು ನೀರು ಹಾಕ್ಕೊಳ್ತಾ ಇದ್ದಾನೆ. ಅಕ್ಕಿ ಭಾಳ ಹಳೇದು, ಒಂದಕ್ಕೆ ಮೂರು ನೀರು ಹಿಡಿದಿದೆ.
ಹ್ಞೂ
ಇದನ್ನು ನಮ್ಮ ಅಪ್ಪರು ಭಾಳ ಮಾಡಿಸ್ಕೊಂತ ಊಟ ಮಾಡ್ತಿದ್ರು ಯಾವಾಗಲೂ.
ಹಾಂ ಹಾಂ ಹಾಂ
ನಮಗೆ ಎಲ್ಲರಿಗೂ ಇದಕ್ಕೇನು ಮೊಸರು, ಹಾಲು, ಕೆನೆ ಹಾಕಿ ಕಲಿಸ್ಕೊಡ್ತಿದ್ರು ನಮಗೆ, ಉಪ್ಪು ಹಾಕಿ.
ಹ್ಞೂ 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 ಹ್ಞೂ
ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್.
ಹ್ಞೂ ಹ್ಞೂ ಇದಕ್ಕೇನು ಬೇಡವೇ ಬೇಡ ಅಂತೀರ, ಜೊತೆಗೆ ಬರೀ ಹಾಲಿದ್ರೆ ಸಾಕು.
ಹಾಂ ಹೌದು, ಜೊತೆಗೆ ಏನು ಬೇಡ. ಹೌದು, ಹಾಲು ಮೊಸರು, ಕೆನೆ ಮೊಸರಿದ್ದರೆ ಇನ್ನೂ ಚೆನ್ನಾಗಿ.
ಹ್ಞೂ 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 ಓಕೆ.
ಹಾಂ, ಭಾಳ ರುಚಿ ಇದು ಕೆನೆ ಮೊಸರಿಗೆ.
ನೋಡಿರಿ, ನಮ್ಮ ಪೂರ್ವಜರೆಲ್ಲ ಜಾಣರು.
ಹ್ಞೂ
ಅನ್ನ ಗಿನ್ನ ಉಣ್ಣೋದ್ಕಿಂತ ಈ ಥರ ಸಿರಿಧಾನ್ಯಗಳನ್ನು ಊಟ ಮಾಡೋದನ್ನು ಅವ್ರು ಪ್ರಿಫರ್ ಮಾಡ್ತಾಯಿದ್ರು.
ಹೌದು ಹೌದು, ಅದಕ್ಕೆ ಅಷ್ಟು ಗಟ್ಟಿದ್ರು.
ಹ್ಞೂ
ಈಗ ನೋಡೋಣ, ಈಗ ಬಿಳಿ ಹೊಗೆ ಬಂತು, ಇವಾಗ ಬೆಂದಿರುತ್ತೆ.
ಹ್ಞೂ
ಹ್ಞೂ ಚೆನ್ನಾಗಿ ಬೆಂದಿದೆ.
ಹ್ಞೂ ಬೆಂದಿದೆಯಾ?
ಹ್ಞೂ ಅಗಳು ಹೊಡಿತು ಚೆನ್ನಾಗಿ.
ಓಕೆ. ಹಾಂ, ಇಷ್ಟು ಬೇಯಿಸ್ಕೊಂಡ್ರೆ ಸಾಕಲ್ಲ?
ಹಾಂ, ಎಷ್ಟು ಬೇಯಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೆಂದಿದೆ.
ಹ್ಞೂ ಹ್ಞೂ ಹಿಂದೆಲ್ಲ ನಾವು ಮೊಸರು ಬುತ್ತಿಗೆ, ಹುಳಿ ಬುತ್ತಿಗೆ ಅನ್ನ ಮಾಡೋದನ್ನೆಲ್ಲ ತೋರಿಸ್ಕೊಂಡಿಲ್ಲ.
ಹೌದು ಹೌದು ಹೌದು
ಇಲ್ಲಿ ಕೆಲವೊಬ್ಬರಿಗೆ ಈ ನವಣೆನ ಹೇಗೆ ಬೇಯಿಸ್ಕೊಳ್ಳೋದು ಅನ್ನೋವಂಥ ಡೌಟ್ ಇರುತ್ತೆ, ಅದಕ್ಕೋಸ್ಕರ ತೋರಿಸ್ತಿದ್ದೀವಿ, ಮತ್ತಿನ್ನೇನಕ್ಕೂ ಅಲ್ಲ.
ಹೌದು, ಗೊತ್ತಿರಲ್ಲ. ಹೌದು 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 ಹೌದು.
ಓಕೆ, ಈಗ ಆಗಿದೆಯಾ?
ಇವಾಗ ಆಗಿದೆ.
ಹಾಂ,
ಅನ್ನನ ಆರ್ದಕ್ಕಂತ ಇದ್ದೀನಿ.
ಓಕೆ.
ಇದು ಬಿಸಿ ಬಿಸಿ ಇದ್ದಂಗೆ ಬುತ್ತಿ ಕಟ್ಟಂಗಿಲ್ಲಲ್ಲ?
ಇಲ್ಲ, ಆರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಆರಿದ ಮೇಲೆ ಕಟ್ಟಬೇಕು.
ಓಕೆ.
ಈಗ ಬುತ್ತಿಗೆ ಒಗ್ಗರಣೆ ಮಾಡ್ಕೊತ ಇದ್ದಾನೆ.
ಹ್ಞೂ ಓಕೆ
ಎಣ್ಣೆ ಹಾಕ್ತಾಯಿದ್ದಾನೆ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು ಇದಕ್ಕೆ.
ಓಕೆ. ಎಷ್ಟು ಸ್ಪೂನ್ ಹಾಕ್ಕೊಳ್ತಿದ್ದೀರಾ ಎಣ್ಣೆನ?
ಒಂದು ಏಳೆಂಟು ಸ್ಪೂನ್ ಇದೆ ಅದು.
ಓಕೆ.
ಅರ್ಧ ಟೀ ಸ್ಪೂನು ಸಾಸಿವೆ ಹಾಕ್ಕೊಳ್ತಾ ಇದ್ದಾನೆ. ಅರ್ಧ ಟೀ ಸ್ಪೂನು ಜೀರಿಗೆ ಹಾಕ್ಕೊಳ್ತಾ ಇದ್ದಾನೆ. ಒಂದು ಏಳೆಂಟು ಹಸಿಮೆಣಸಿನಕಾಯಿ ಸಣ್ಣಗೆ ಹೆಚ್ಚಿದ್ದು, ಒಂದು ಎರಡು ಕಡ್ಡಿ ಕರಿಬೇವು, ಈ ಎರಡು ಸಣ್ಣಗೆ ಹೆಚ್ಚಿರೋ ಈರುಳ್ಳಿ, ಉಳ್ಳಾಗಡ್ಡಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೆ ಹುರ್ಕೋಬೇಕು. ಇದು ಒಗ್ಗರಣೆ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ಇವಾಗ ಇಷ್ಟಾದರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದಾನೆ. ಇದು ಆರಬೇಕು ಚೆನ್ನಾಗಿ. ಈಗ ನಾನು ಇದನ್ನು ಚೆನ್ನಾಗಿ ನಾದ್ಕೊಂತೀನಿ. ಅಗಳೆಲ್ಲ ಹೊಡಿಬೇಕು ಈ ಥರ. ಅಗಳು ಹೊಡೆಯೋ ತನಕ ಈ ಥರ ನಾದ್ಕೋಬೇಕು. ಈ ಥರ ಚೆನ್ನಾಗಿ ಅಗಳು ಹೊಡೆಯೋ ಮಟ್ಟ ನಾದ್ಕೋಬೇಕು. ನಾದ್ಕೊಂಡಾದಮೇಲೆ ಈಗ ನಾನೇನು ಮಸಾಲೆ ಮಾಡ್ಕೊಂಡಿದ್ನಲ್ಲ, ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟು, ಏಲಕ್ಕಿ, ಇದನ್ನು ಇದಕ್ಕೆ ಹಾಕ್ತೀನಿ. ಉಪ್ಪು ಕೂಡ ಇದರಲ್ಲಿ ಹಾಕಿದ್ದೀನಿ. ಒಂದು ಏಳೆಂಟು ಸ್ಪೂನ್ ಮೊಸರು, ಭಾಳ ಬೇಡ, ಇಷ್ಟಾದ್ರೆ ಸಾಕು. ಒಂದು ನೂರು ಗ್ರಾಮಿನಷ್ಟು ಮೊಸರು. ಮೊಸರು ಹಾಕಿಂದ್ರೆ ಚೆನ್ನಾಗಿ ನಾದ್ಕೊಂಡು ಇದಕ್ಕೆ ನಾನು ಕೆನೆ ಹಾಕ್ಕೊಳ್ತಾ ಇದ್ದೀನಿ, ಹಾಲಿನ ಕೆನೆನ. ನಾವು ಕೆನೆ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿ ರುಚಿ ಬರುತ್ತಿದು. ನಾನು ಈ ಹಂತದಾಗ ಒಂದು ಸ್ವಲ್ಪ ಉಪ್ಪು ನೋಡ್ಕೊಳ್ತೀನಿ. ಉಪ್ಪು ಕರೆಕ್ಟಾಗಿದೆ. ಇವಾಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ.
ಒಗ್ಗರಣೆ ಪೂರ್ತಿ ಆರಿದೆ.
ಹೌದು.
ಒಗ್ಗರಣೆನ ಪೂರ್ತಿ ಆರಿದ ಮೇಲೆ ಹಾಕ್ಕೋಬೇಕು.
ಹೌದು ಹೌದು
ಹಾಗಂದರೆ ಇದು ತಡೆಯುತ್ತೆ. ಬಿಸಿ ಬಿಸಿದು ಹಾಕಿಬಿಟ್ರೆ ಹಳಸೋಗೋ ಸಾಧ್ಯತೆ ಇರುತ್ತೆ.
ಹೌದು,
ಹಾಗಾಗಿ ಒಗ್ಗರಣೆನ ಆರಿಸ್ಕೊಂಡು ಹಾಕೊಳ್ಳೋದು ಇಲ್ಲಿ ತುಂಬ ಮುಖ್ಯ.
ಮುಖ್ಯ.
ಅನ್ನನೂ ಅಷ್ಟೇ ಆರಿರಬೇಕು. ಎಲ್ಲದನ್ನು ಆರಿರೋಂಥ ಐಟಮ್ಸೇ ಇದಕ್ಕೆ ಹಾಕಿಬಿಟ್ಟು ಕಲಿಸ್ಕೋಬೇಕು.
ಇದ್ರ ಜೊತೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದಾನೆ.
ಹಾಕ್ಕೊಂಡು ಇವಾಗ ಚೆನ್ನಾಗಿ ನಾದಬೇಕು ಬುತ್ತಿನ. ಒಗ್ಗರಣೆ ಎಲ್ಲ ಮಿಕ್ಸ್ ಆಗ್ಬೇಕು ಇದಕ್ಕೆ. ನೀವು ಇದನ್ನು ಊರುಗಳಿಗೆ ಒಯ್ಯೋದಾದರೆ ಹಾಗೆ ಬಾಕ್ಸಲ್ಲಿ ತುಂಬಿಟ್ಕೋಬೇಕು. ಊಟ ಮಾಡೋ ಮುಂದೆ ಉಂಡೆ ಮಾಡ್ಕೋಬೇಕು. ಮನೆಯಲ್ಲಿದ್ದರೆ ಉಂಡೆ ಮಾಡಿ ಇಟ್ಕೋಬೇಕು. ಊರಿಂದ ಊರಿಗೆ ಒಯ್ಯೋ ಮುಂದೆ ಇದಾಗುತ್ತೆ, ಅದು ಕೈ ಆಡಿಸಿದ್ದಿದ್ರೆ ಕೆಟ್ಟೋಗುತ್ತೆ. ಇವಾಗ ಈ ಥರ ಉಂಡೆ ಮಾಡ್ಕೋಬೇಕು. ಬಿ ಪಿ ಶುಗರ್ನವ್ರು ಅನ್ನ ಊಟ ಮಾಡಬಾರ್ದಲ್ಲ, ಅವರೆಲ್ಲ ಈ ಥರ ಮಾಡ್ಕೊಂಡು ಊಟ ಮಾಡಿದರೆ ಭಾಳ ಚೆನ್ನಾಗಿರುತ್ತೆ, ಭಾಳ ರುಚಿ ಇರುತ್ತೆ ಇದು. ನವಣಕ್ಕಿ ಬುತ್ತಿ ರೆಡಿಯಾಗಿದೆ.
ಹ್ಞೂ ಆಯ್ತಮ್ಮ,
ತಿಂದು ಹೇಗಿದೆ ಅಂತಂದು ಹೇಳು.
ಆಗ್ಲಮ್ಮ, ಧನ್ಯವಾದಗಳು.
ಹ್ಞೂ.
ವೀಕ್ಷಕರೇ, ನೋಡಿದ್ರಲ್ಲ ಎಷ್ಟು ಅದ್ಭುತವಾಗಿ ಅಮ್ಮ ಈ ಒಂದು ಸಂಚಿಕೆಯಲ್ಲಿ ಈ ನವಣಕ್ಕಿಯ ಬುತ್ತಿಯನ್ನು ಮಾಡೋದು ಅಂತ ತೋರಿಸ್ಕೊಟ್ಟಿದ್ದಾರೆ. ನಮ್ಮ ಪೂರ್ವಜರು ಅತಿ ಹೆಚ್ಚಾಗಿ ಸಿರಿಧಾನ್ಯಗಳನ್ನು ಬಳಸ್ತಾ ಇದ್ರು, ಹಾಗಾಗಿ ಅವರು ತುಂಬಾ ಆರೋಗ್ಯದಿಂದ ಬಾಳ್ತಾ ಇದ್ರು. ನಾವು ಇತ್ತೀಚಿನ ದಿನಮಾನದಲ್ಲಿ ಅನ್ನವನ್ನು ಹೆಚ್ಚು ಬಳಸಿ ಸಾಕಷ್ಟು ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದೀವಿ. ಆ ಅನ್ನದ ಜಾಗದಲ್ಲಿ ಈ ರೀತಿ ನಾವು ಸಿರಿಧಾನ್ಯಗಳನ್ನು ಬಳಸಿದ್ದೇ ಆದಲ್ಲಿ ನಾವು ಕೂಡ ನಮ್ಮ ಪೂರ್ವಜರ ರೀತಿ ಆರೋಗ್ಯಯುತವಾದಂತಹ ಜೀವನವನ್ನು ಬದುಕ್ಬೋದು ಅಂತ ಹೇಳ್ತಾ ಬನ್ನಿ, ಈಗ ತಡ ಮಾಡ್ದೇನೆ ಈ ಬುತ್ತಿಯ ರುಚಿಯನ್ನು ನೋಡೋಣ. ತುಂಬಾ ಸ್ಮೂತಾಗಿದೆ, ತುಂಬಾ ಅದ್ಭುತವಾಗಿ ಆಕರ್ಷಕವಾಗಿ ಈ ನವಣಕ್ಕಿ ಬುತ್ತಿ ಕಾಣಿಸ್ತಾ ಇದೆ. ಹ್ಞೂ ಆಹಾ ಹಾ, ತುಂಬಾ ಹದವಾಗಿ ಈ ನವಣಕ್ಕಿ ಬೆಂದಿದೆ. ಅದು ಈ ಹಾಲಿನ ಕೆನೆ ಜೊತೆಗೆ ಬೆರ್ತಿದೆಯಲ್ಲ, ಅದು ಗೊತ್ತಾಗ್ತಾ ಇದೆ ಹಾಲಿನ ಕೆನೆಯನ್ನು ಇವರು ಬಳಸಿರೋದು. ಆ ಹಾಲಿನ ಕೆನೆಯ ಫ್ಲೇವರು ತುಂಬಾ ಚೆನ್ನಾಗಿದೆ. ಅಮ್ಮ ಆವಾಗಲೇ ಬುತ್ತಿ ಮಾಡುವಾಗ ಹೇಳ್ತಾ ಇದ್ರು, ಬರೀ ಈ ನವಣಕ್ಕಿಯನ್ನು ಬೇಯಿಸ್ಕೊಂಡು ಹಾಲಿನ ಜೊತೆಗೆ ತಿಂದರೆ ತುಂಬ ರುಚಿಯಾಗಿರುತ್ತೆ ಅಂತ. ಹಾಲು ಹಾಲಿನ ಕೆನೆ, ಮೊಸರು ಇದೆರಡರ ಜೊತೆಗೆ ಬೆರೆತು ಇದು ಒಳ್ಳೆ ಫ್ಲೇವರ್ ಕೊಡ್ತಾ ಇದೆ. ಹಾಗೆಯೇ ಬೆಳ್ಳುಳ್ಳಿ ಹಾಗೆ ಶುಂಠಿಯ ಫ್ಲೇವರು, ಕೊಬ್ಬರಿ, ಆಮೇಲೆ ಹಸಿಮೆಣಸಿನ್ಕಾಯಿ ಖಾರ, ಎಲ್ಲದಕ್ಕಿಂತ ಹೆಚ್ಚಾಗಿ ಈರುಳ್ಳಿ ಹಾಗೆಯೇ ಕೊತ್ತಂಬರಿ ಸೊಪ್ಪಿನ ತಾಜಾತನ, ಇದೆಲ್ಲದರ ಜೊತೆಗೆ ಈ ನವಣಕ್ಕಿಯ ಬುತ್ತಿ ಅತ್ಯದ್ಭುತವಾದಂತಹ ರುಚಿಯನ್ನು ಕೊಡ್ತಾ ಇದೆ. ವಿಶೇಷವಾಗಿ ಚಿಕ್ಕ ಮಕ್ಕಳಿಗೆ ಇದು ತುಂಬಾ ಒಳ್ಳೆಯದು. ಎಲ್ಲ ವಯಸ್ಕರರು ಇದನ್ನು ತಿನ್ಬಹುದು. ವಿಶೇಷವಾಗಿ ಚಿಕ್ಕ ಮಕ್ಕಳು ನಿಯಮಿತವಾಗಿ ಈ ಸಿರಿಧಾನ್ಯಗಳನ್ನು ಸೇವಿಸ್ತಾ ಬಂದಲ್ಲಿ ಅವರಿಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವೀಕ್ಷಕರೇ, ನೋಡಿದ್ರಲ್ಲ, ಈ ಸಂಚಿಕೆಯಲ್ಲಿ ಅಮ್ಮ ಈ ನವಣಕ್ಕಿ ಬುತ್ತಿಯನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದಾರೆ. ಇದೇ ರೀತಿ ನಮ್ಮ ಮುಂದಿನ ಸಂಚಿಕೆಗಳಲ್ಲೂ ಕೂಡ ಇದೇ ರೀತಿಯ ನಮ್ಮ ಪಾರಂಪರಿಕ ಶೈಲಿಯ ಖಾದ್ಯಗಳನ್ನು ನಾವು ನಿರಂತರವಾಗಿ ಪರಿಚಯಿಸ್ತಾ ಹೋಗ್ತೇವೆ. ದಯವಿಟ್ಟು ನಮ್ಮ ವಿಶಿಷ್ಟ ರುಚಿ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡ್ತಾ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.